ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಸರ್, ಇದು ಮುದ್ದೇಬಿಹಾಳ ಒಳಗೆ ಇಲ್ಲಿಗಲ್ ಆಗಿ ದಾರು ಮಾರಾಟ ಮಾಡತ್ತಾರೆ ಕಿರಾಣಿ ಅಂಗಡಿಯಾಗ, ಪಾನ್ಪಟ್ಟಿ ಅಂಗಡಿಯಾಗ. ಅವ್ರು ಆ ದಾರು ಮಾರಾಟ ಕಡೆಯಿಂದ ಕೆಲವು
ಮುದ್ದೇಬಿಹಾಳಿಂದ ಬಂದೇವ್ರಿ.
ಸ್ವಲ್ಪ ದಾರು ನಿಷೇಧ, ದಾರು ಬಂದ್ ಆಗ್ಬೇಕು ಸರ್ ಅವ್ರು.
ಮುದ್ದೇಬಿಹಾಳಿಂದ ಮಗ್ಳು ಹೇಳ್ರಿ, ಗುಂಡ್ಕರ್ಸಿ ಗುಂಡ್ಕರ್ಸಿ ತಹಸೀಲ್ದಾರ್ಗೆ ಹೋಗಿ ಕೊಟ್ಟೇವ್ರಿ. ತಹಸೀಲ್ದಾರ್ಗೆ ಹೋಗಿ ಕೊಟ್ಟೇವ್ರಿ. ಈಗ 6 ತಿಂಗಳು ಬಂದ್ ಮಾಡಿದ್ರು, ಮತ್ತೆ ಹೊಳ್ಸ್ಯಾರ. 5 ಅಂಗಡಿಗೆ ಸಿದ್ದಾಪುರ ಅಂತ ಬರ್ತದ್ರಿ, ಅಲ್ಲೊಂದು ಗುಡ್ದಿನ ಅಂತ ಬರ್ತದ್ರಿ, ಅಲ್ಲೊಂದು 2 ಕಿಲೋಮೀಟ್ರ್ ಅದಾವ್ರಿ. ಆ ಊರಾಗ 2 ಅದಾವ. ಒಂದು ಚಾದ ಅಂಗಡಿ ಮಾರ್ತಾರ ಒಟ್ಟ.
ಇದು ಯಾರ್ದು ಅನುಮತಿ ತಗೊಳ್ಳಾರ್ದೆ ಇವರು ದಾರು ಮಾರಾಟ ಮಾಡತ್ತಾರೆ.
ಈಗ 5.
ಮತ್ತೆ ಇವ್ರದ್ದು ಮೊನ್ನೆ ಭಾಗ್ಯ ಅಂತ ಒಬ್ಳಿಗೆ ಕತ್ತಿಯಲ್ಲಿ ಹೊಡೆಯಕ್ ಬಂದಿದ್ರು.
ಇದು ಟೋಟಲಿ ಇಲ್ಲಿಗಲ್ ಅದ ಸರ್.
ಇವರು ಹೋಗಿ ಬಿಡಿಸಿದ್ಕೆ ಆಯ್ತು, ಇಲ್ಲಾಂದ್ರೆ ಅವಳು ಸಾಯ್ತಾ ಇದ್ರು.
ಮೊನ್ನೆ
ಮತ್ತೆ 14-16 ವರ್ಷದ ಸಣ್ಣ ಮಕ್ಕಳು ಕುಡಿತಾ ಇದ್ದಾರೆ.
ಕುಡಿತಾರ.
ಮತ್ತೆ ಅವರು ಪಾನ್ಕ ಇದು ತಿಂತಾ ಇದ್ದಾರೆ.
ಸ್ವಲ್ಪ ಮಾಡಿ ಸರ್. हाँ, इन्हें डीसी तुम्हें बटे तो 2 मिनट 2 मिनट उनका होंगे ಸರ್. ಇದು ಮುದ್ದೇಬಿಹಾಳ ಒಳಗೆ ಇಲ್ಲಿಗಲ್ ಆಗಿ ದಾರು ಮಾರಾಟ ಮಾಡತ್ತಾರೆ ಕಿರಾಣಿ ಅಂಗಡಿಯಾಗ, ಪಾನ್ಪಟ್ಟಿ ಅಂಗಡಿಯಾಗ. ಅವ್ರು ಆ ದಾರು ಮಾರಾಟ ಕಡೆಯಿಂದ ಕೆಲವು
ಮುದ್ದೇಬಿಹಾಳಿಂದ ಬಂದೇವ್ರಿ.
ಸ್ವಲ್ಪ ದಾರು ನಿಷೇಧ, ದಾರು ಬಂದ್ ಆಗ್ಬೇಕು ಸರ್ ಅವ್ರು.
ಮುದ್ದೇಬಿಹಾಳಿಂದ ಮಗ್ಳು ಹೇಳ್ರಿ, ಗುಂಡ್ಕರ್ಸಿ ಗುಂಡ್ಕರ್ಸಿ ತಹಸೀಲ್ದಾರ್ಗೆ ಹೋಗಿ ಕೊಟ್ಟೇವ್ರಿ. ತಹಸೀಲ್ದಾರ್ಗೆ ಹೋಗಿ ಕೊಟ್ಟೇವ್ರಿ. ಈಗ 6 ತಿಂಗಳು ಬಂದ್ ಮಾಡಿದ್ರು, ಮತ್ತೆ ಹೊಳ್ಸ್ಯಾರ. 5 ಅಂಗಡಿಗೆ ಸಿದ್ದಾಪುರ ಅಂತ ಬರ್ತದ್ರಿ, ಅಲ್ಲೊಂದು ಗುಡ್ದಿನ ಅಂತ ಬರ್ತದ್ರಿ, ಅಲ್ಲೊಂದು 2 ಕಿಲೋಮೀಟರ್ ಅದಾವ್ರಿ. ಆ ಊರಾಗ 2 ಅದಾವ. ಒಂದ್ ಚಾದ ಅಂಗಡಿ ಮಾರ್ತಾರ ಒಟ್ಟ.
ಇದು ಯಾರ್ದು ಅನುಮತಿ ತಗೊಳ್ಳಾರ್ದೆ ಇವರು ದಾರು ಮಾರಾಟ ಮಾಡತ್ತಾರೆ.
ಈಗ 5.
ಮತ್ತೆ ಇವ್ರದ್ದು ಮೊನ್ನೆ ಭಾಗ್ಯ ಅಂತ ಒಬ್ಳಿಗೆ ಕತ್ತಿಯಲ್ಲಿ ಹೊಡೆಯಕ್ ಬಂದಿದ್ರು.
ಇದು ಟೋಟಲಿ ಇಲ್ಲಿಗಲ್ ಅದ ಸರ್.
ಇವರು ಹೋಗಿ ಬಿಡಿಸಿದ್ಕೆ ಆಯ್ತು, ಇಲ್ಲಾಂದ್ರೆ ಅವಳು ಸಾಯ್ತಾ ಇದ್ರು.
ಮೊನ್ನೆ
ಮತ್ತೆ 14-16 ವರ್ಷದ ಸಣ್ಣ ಮಕ್ಕಳು ಕುಡಿತಾ ಇದ್ದಾರೆ.
ಕುಡಿತಾರ.
ಮತ್ತೆ ಅವರು ಇದು ತಿಂತಾ ಇದ್ದಾರೆ.
ಆಯ್ತು, ಇದನ್ನ ಸಂಬಂಧಪಟ್ಟ
ಸ್ವಲ್ಪ ಮಾಡಿ ಸರ್.
ನಾವು ಗುಣಕರ್ಸಿಯಿಂದ ಬಂದೇವ್ರಿ, ಮುದ್ದೇಬಿಹಾಳ ತಾಲೂಕ, ಜಿಲ್ಲಾ ಬಿಜಾಪುರ. ನಾ ಈಗ 3 ಸಲ ಬಿಡಿಸೇವು ದಾರು, 12 ವರ್ಷ ಬಿಡಿಸಿದ್ದೆವು. ಈಗ ಆತ 6 ತಿಂಗಳಾಯ್ತು ಚಾಲು ಮಾಡ್ಯಾರ. ಊರಾಗ 5 ಅಂಗಡಿಗೆ ಮತ್ತು ಕಂಟಿನ್ಯೂ ತಂದು ಮಾರ್ತಾರ. ರೂಢಿಗೆ ತಾಂಡದವ್ರು ತುಡುಗಿಲೆ ಮಾರ್ತಾರ ಅವ್ರು. ಇವ್ರೇನ್ 5 ಅಂಗಡಿ ಇಟ್ಟಾರ, ಮುದ್ದೆ ಬಳಗ ತಂದು ಡಗ ಡಂಗ್ರ ಊರಾಗ ಹಚ್ಚಿ ಬಿಟ್ಟಾರ.
ಯಾರು
ಅವ್ರು ಅದಾರ, ಅವ್ರ ಹೆಸರು ಬರ್ದಿಲ್ಲ. ಕಂಟೆಪ್ಪ ಚೆಲುವಾದಿ, ರಾಮಪ್ಪ ಚೆಲುವಾದಿ, ಅವ್ವಪ್ಪ ಯಾರ ಹಾ, ಒಮ್ಮ ಏಳಿಗ್ಯಾರ. ಇನ್ನೊಬ್ಬರು ಹಾ ಸಂಜು ಏಳಿಗ್ಯಾರ. ಇನ್ನೊಬ್ಬ ಅದ ನೋಡ್ ಗುಡದಿಂತಾರ್ಗಿ.
ಈಗ ಅವ್ರು ಮಾಡ್ತಿರ್ತಾರ, ನಿಮ್ಗಲ್ಲಿ ಊರಾಗ ಪೊಲೀಸರು ಅದು ರೌಂಡ್ಸ್ ಬರಂಗಿಲ್ಲ ಏನ್ರಿ?
ಹಾ, ಬರೋದಲ್ರಿ.
ಪೊಲೀಸರು ಒಟ್ಟೆ ಬರಂಗಿಲ್ಲ.
ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು?
ಎಲ್ಲ ಆಗ್ಯದ್ರಿ ಈಗ. ಹಾ, ಎಲ್ಲ ಆಗ್ಯದ್ರಿ. ತಹಸೀಲ್ದಾರ್ ಆಫೀಸ್ಗೆ ಕೊಟ್ಟು ಬಂದೆವು. ಕೊಟ್ಟು ಬಂದಿಂದ 6 ತಿಂಗಳು ಬಂದ್ ಮಾಡಿದ್ರು, ಮತ್ತೆ ಚಾಲು ಮಾಡಿದ್ರು. ಹಾ,
ಅದಕ್ಕೆ ಇಲ್ಲಿ ಏನ್ ಮಾಡಕತ್ತೀರಿ ಅಮ್ಮ?
ಈಗ ಏನಿಲ್ಲ, ನಮಗ್ ಬಂದ್ ಆಗ್ಬೇಕು. ನಮ್ಮ ಊರಾಗ ಕಂಟ್ರಿನೂ ಬಂದ್ ಆಗ್ಬೇಕು. ಇದು ದಂದ್ ತಂದ್ ಮಾರೋದು ಬಂದ್ ಆಗ್ಬೇಕು.
ಬಂದಾಗಿಲ್ಲ ಏನ್ ಮಾಡ್ತೀರಿ?
ಬಂದ್ ಆಗ್ಲಿಕ್ಕಂದ್ರ ಕುಂದಿರ್ತೇವ ಅಲ್ಲಿಂದ. ಇಲ್ಲೇ ತಹಸೀಲ್ದಾರ್ ಆಫೀಸ್ ಮುಂದ್ ಬಂದು ಇವ್ರೇ ಕೂಳಾಕೊಲ್ರಕ. ಹಾ, ನಮ್ಗೆಲ್ಲ ಹೆಂಡ ಮಕ್ಳು ಮೊಮ್ಮಕ್ಳು ಕರ್ಕೊಂಬಂದ್ ಕೂತ್ ಬಿಡ್ತೇವೆ ಇಲ್ಲಿ. ಸಾಕಾಗ್ಯದ ನಮ್ಗ. ಸಾಕಾದಿಂದ ಏನ್ ಮಾಡುದು?
ಬಂದಾಗ್ಲಿಕ್ಕಂದ್ರ ಏನ್ ಮಣ್ಣಪ್ಪ, ಏನ್ರ ಹೊಳಗಿಳಿ ಮುಳುಗುದು ತಿಂದ್ ಮಿಕ್ಕೆ ಹೋಗ್ಯದಿ.
ಹಾ, ಈಗ ಏನ ಹೊಳಿ ಮುಳುಗು ಪರಿಸ್ಥಿತಿ. ಇಲ್ಲೊಬ್ಬ ಕೆದಾಳ ಇದ್ರಾಗ ಹಾರ್ಟ್ ಆಗ್ಯದಕ್ಕೆ ಈಗ 6 ಲಕ್ಷ ಖರ್ಚು ಮಾಡಿ ಮಾಡ್ಸ್ಯದ. ದಿನ ಕುಡ್ದು ಬಂದ್ ಹೊಡಿತೇನೆ, ದಿನ ಕುಡ್ದು ಬಂದ್ ಹೊಡಿತೇನೆ ಗಂಡ. 6 ಲಕ್ಷ ಹಾಕಿ ಉಳಿಸ್ಯಾರ ಅತ್ತಿಮ್ಮ. ದಿನ ಬರುದು ಕುಡಿದು ಹೊಡಿದು.
ತಮ್ಮ ಹೆಸರು ಹೇಳ್ರಿ.
ಆಕಿನ ಹೆಸರೇ ಅಂತ ಗೈದು
ನಿಮ್ ಹೆಸರು ಹೇಳ್ರಿ, ನಿಮ್ ಹೆಸರು ಹೇಳ್ರಿ.
ಅಂತ. ನನ್ನ ಹೆಸರು ಸಂಗಮ್ಮ ಬಿರಾದರ್. ಬಿಜಾಪುರ. ನಾ ಈಗ 3 ಸಲ ಬಿಡಿಸೇವು ದಾರು, 12 ವರ್ಷ ಬಿಡಿಸಿದ್ದೆವು. ಈಗ ಆತ 6 ತಿಂಗಳಾಯ್ತು ಚಾಲು ಮಾಡ್ಯಾರ. ಊರಾಗ 5 ಅಂಗಡಿಗೆ ಮತ್ತು ಕಂಟಿನ್ಯೂ ತಂದು ಮಾರ್ತಾರ. ರೂಢಿಗೆ ತಾಂಡದವ್ರು.
ಈಗ ಅಲ್ಲಿ ಪೊಲೀಸರು
ತುಡುಗಿಲೇ ಮಾರ್ತಾರ ಅವ್ರು. ಇವ್ರೇನು 5 ಅಂಗಡಿ ಇಟ್ಟಾರ, ಮುದ್ದೆ ಒಳಗೆ ತಂದು ಡಗ ಡಂಗ್ರ ಊರಾಗ ಹಚ್ಚಿಬಿಟ್ಟಾರ. ಹಾ,
ಯಾರ್ರೀ ಅವರು?
ಅವರು ಅದಾರ, ಅವ್ರ ಹೆಸರು ಬರ್ದಿಲ್ಲ. ಕಂಟೆಪ್ಪ ಚೆಲುವಾದಿ, ರಾಮಪ್ಪ ಚೆಲುವಾದಿ, ಅವ್ವಪ್ಪ ಯಾರ? ಹಾ, ಅವ್ವಮ್ಮ ಏಳಿಗ್ಯಾರ. ಇನ್ನೊಬ್ಬರು ಹಾ ಸಂಜು ಏಳಿಗ್ಯಾರ.
ಇಲ್ಲ, ಅದಕ್ಕೆ
ಇನ್ನೊಬ್ಬ ಅದ ನೋಡು ಗುಡದಿಂತಾರ್ಗಿ.
ಈಗ ಅವ್ರು ಮಾಡ್ತಿರ್ತಾರ, ನಿಮ್ಗಲ್ಲಿ ಊರಾಗ ಪೊಲೀಸರು ಅದು ರೌಂಡ್ಸ್ ಬರಂಗಿಲ್ಲ ಏನ್ರಿ?
ಬರೋದಲ್ರಿ.
ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು?
ಪೊಲೀಸರು ಒಟ್ಟೆ ಬರಂಗಿಲ್ಲ.
ಎಲ್ಲ ಆಗ್ಯದ್ರಿ ಈಗ.
ಹಾಂ, ಏನಂತಾರೆ?
ಹಾ, ಎಲ್ಲ ಆಗ್ಯದ್ರಿ. ತಹಸೀಲ್ದಾರ್ ಆಫೀಸ್ಗೆ ಕೊಟ್ಟು ಬಂದೆವು. ಕೊಟ್ಟು ಬಂದಿಂದ 6 ತಿಂಗಳು ಬಂದ್ ಮಾಡಿದ್ರು, ಮತ್ತೆ ಚಾಲು ಮಾಡಿದ್ರು.
ಅದಕ್ಕೆ ಇಲ್ಲಿ ಏನು ಮಾಡಕತ್ತೀರಮ್ಮ ನೀವು?
ಈಗ ಏನಿಲ್ಲ, ನಮಗ್ ಬಂದ್ ಆಗ್ಬೇಕು. ನಮ್ಮ ಊರಾಗ ಕಂಟ್ರಿನೂ ಬಂದ್ ಆಗ್ಬೇಕು. ಇದು ದಂದ್ ತಂದ್ ಮಾರೋದು ಬಂದ್ ಆಗ್ಬೇಕು.
ಇಲ್ಲಿ ಬಂದಾಗಿಲ್ಲ ಏನು ಮಾಡ್ತೀರಮ್ಮ?
ಬಂದ್ ಆಗ್ಲಿಕ್ಕಂದ್ರ ಕುಂದಿರ್ತೇವ ಅಲ್ಲಿಂದ. ಇಲ್ಲೇ ತಹಸೀಲ್ದಾರ್ ಆಫೀಸ್ ಮುಂದ್ ಬಂದು ಇವ್ರೇ ಕೂಡಾಕೊಲ್ರಕ. ಹಾ, ನಮ್ಗೆಲ್ಲ ಹೆಂಡ ಮಕ್ಕಳು ಮೊಮ್ಮಕ್ಳು ಕರ್ಕೊಂಬಂದ್ ಕೂತ್ ಬಿಡ್ತೇವೆ ಇಲ್ಲಿ. ಸಾಕಾಗ್ಯದ ನಮ್ಗ. ಸಾಕಾದಿಂದ ಏನ್ ಮಾಡುದು?
ಬಂದಾಗ್ಲಿಕ್ಕಂದ್ರ ಏನ್ ಮಣ್ಣಪ್ಪ, ಏನ್ರ ಹೊಳಗಿಳಿ ಮುಳುಗುದು ತಿಂದ್ ಮಿಕ್ಕೆ ಹೋಗ್ಯದಿ.
ಹಾ, ಈಗ ಏನ ಹೊಳಿ ಮುಳುಗು ಪರಿಸ್ಥಿತಿ. ಇಲ್ಲೊಬ್ಬ ಕೆದಾಳ ಇದ್ರಾಗ ಹಾರ್ಟ್ ಆಗ್ಯದಕ್ಕೆ ಈಗ 6 ಲಕ್ಷ ಖರ್ಚು ಮಾಡಿ ಮಾಡ್ಸ್ಯದ. ದಿನ ಕುಡ್ದು ಬಂದು ಹೊಡಿತೇನೆ, ದಿನ ಕುಡ್ದು ಬಂದು ಹೊಡಿತೇನೆ ಗಂಡ. 6 ಲಕ್ಷ ಹಾಕಿ ಉಳಿಸ್ಯಾರ ಅತ್ತಿಮ್ಮ. ದಿನ ಬರುದು ಕುಡಿದು ಹೊಡಿ.
ತಮ್ಮ ಹೆಸರು ಹೇಳ್ರಮ್ಮ.
ಆಕಿನ ಹೆಸರೇ ಅಂತ
ನಿಮ್ ಹೆಸರು ಹೇಳ್ರಿ, ನಿಮ್ ಹೆಸರು ಹೇಳ್ರಿ.
ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು ಹೇಳ್ರಿ.
ಅಂತ. ನನ್ನ ಹೆಸರು ಸಂಗಮ್ಮ ಬಿರಾದರ್.
ನಾವು ಮುದ್ದೇಬಿಹಾಳ ತಾಲೂಕು ಗುಂಡಕರ್ಜಿ ಗ್ರಾಮದಿಂದ ರೈತ ಯುವ ಮುಖಂಡ. ನಮ್ಮ ಎಲ್ಲಾ ಹೆಣ್ಣು ಮಕ್ಕಳಿಗೆ ಈ ದಾರು ಕುಡಿಯೋದು ಬಂದ್ ಆಗ್ಬೇಕು. ಯಾಕಂದ್ರೆ ಎಲ್ಲಾ ಅವ್ರ ಗಂಡದೇರ್ ಬಂದು ದಿನ ಹೊಡಿತಾರ. ಹಿಂಗಾಗಿ ನಾವು 12 ವರ್ಷ ಆಗಿತ್ತು ನಮ್ಗೆ ಬಂದಾಗಿ, ಮತ್ತೆ ಈಗ 5-6 ತಿಂಗಳ ಚಾಲೂ ಮಾಡ್ಯಾರ. ಅದಕ್ಕೆ 3-4 ಅಂಗಡಿ ಅದಾವು, ಎಲ್ಲಾ ಅಂಗಡಿ ಬಂದ್ ಆಗ್ಬೇಕಂತ ನಮ್ದು.
ಅಲ್ಲೇನ್ ದಾರು ಅಂಗಡಿ ಅದನ್ನ ಕಿರಾಣಿ ಅಂಗಡಿಯಾಗ ಮಾಡ್ತಾರೆ?
ದಾರ ಅಂಗಡಿ ಅದಾರ, ದಾರದ ಅಂಗಡಿ ಚಾಲೂ ಮಾಡ್ಯಾರ.
ದಾರದ ಅಂಗಡಿನೇ ಅದ.
ಅದಕ್ಕಾಗಿ ಎಲ್ಲಾ ಅಂಗಡಿಗಳು ಬಂದ್ ಆಗ್ಬೇಕಂತ ನಾವು
ಆತ
ಅಲ್ಲಿ ಹೋಗಿ
DC ಆಫೀಸ್
ಏನು ಮಾಂಸ
ಭೇಟಾಗಿರೋರು ನೀವು ಬಂದ್ ಮಾಡತ್ತೆ ಏನ್ ಹೇಳಿರಿ?
ಹೇಳ್ಯಾರಿ.
ಏ ಹೇಳ್ಯಾರ ಕೇಳುದಿಲ್ಲ.
ಒಂದ್ ತಹಸೀಲ್ದಾರ್ ಮನೆಗೆ ಕೊಟ್ಟೇರಿ, ಮುದ್ದೇಬಿಹಾಳ ತಹಸೀಲ್ದಾರಿಗೆ ಒಂದ್ 2 ಸಲ ಹೇಳಿದ್ರು.
ಏನ್ ಹರ್ಕೋತ್ರಿ ಹರ್ಕೋರಿರ್ತಾರ ಅವ್ರು.
ಅವ್ರ ಇನ್ಕ್ವೈರಿ ನಮ್ಮ ಊರಿಗೆ ಬಂದಿಲ್ಲ ಅವ್ರು ತಹಸೀಲ್ದಾರ್ ಆಫೀಸರ್. ಏನು ಮಹಿಳಾ ಸಂಘ ಎಲ್ಲಾ ಹೋಗಿ ಮನವಿ ಮಾಡ್ಯಾರ, 2 ಸಲ ಮಾಡಿದ್ರು, ಇದು ಮಾಡಿಲ್ರಿ.
ಅದ ಐತ್ ನೋಡ್ರಿ, ರೆಸಿಪ್ಟ್ ಐತ್ರಿ ಕೊಟ್ಟಿದ್ದು.
ಪೊಲೀಸರು ಬರ್ತಾರ, ಕಮಿಷನ್ ತೋತಾರ ಅವ್ರ ಕಡೆ, ಹೋಗಿ ಹೋಗ್ಬಿಡ್ತಾರೆ, ಚಾಲು ಮಾಡ್ರಿ ಅಂತ ಹೇಳ್ಕೇರಿ.
ಹೋಗ್ಬಿಡ್ತಾರ.
ಹಿಂಗಾಗಿ ನಾವು ಅದಕ್ಕಾಗಿ DC ಆಫೀಸಿಗೆ ಬಂದೇವ್ರಿ ಬಿಜಾಪುರ ಜಿಲ್ಲಾರಿ. ಇಲ್ಲಿಲ್ಲ ಅಂದ್ರ ಮುದ್ದೇಬಿಹಾಳಕ್ಕ ನಾವು ಕುಂದ್ರಬೇಕಂತ ಮಾಡಿದ್ದೇವ್ರಿ.
ಅಲ್ಲೇ ಮುದ್ದೆ ಬಳಕ ಹೋಗಿದ್ದೇವ್ರಿ.
ಅದಕ್ಕಾಗಿ DC ಆಫೀಸಿಗೆ ಹೋರಾಟ ಮಾಡಿಸ್ಕೊಂಡ್ ಬಂದೇವ್ರಿ.
ಮುದ್ದೆ ಬಳಕ ಕುತ್ತ ಬಂದೇವ್ರಿ ಈಗ 6 ತಿಂಗಳಿಂದ.
ಈಗ ಅವ್ರ ಏನ್ ದಾರು ಮಾಡ್ತಾ ಇದಾರೆ, ಅವ್ರ ಕಡೆ ಅನುಮತಿ ಇದೆ ಮಾರೋದು ಊರಾಗ?
ಅನುಮತಿ ಇಲ್ರಿ, ಕದ್ದಿ ಮುಚ್ಚಿ ಮಾರ್ತಾರ.
ಅನುಮತಿ ಇಲ್ರಿ, ಕದ್ದಿ ಮುಚ್ಚಿ ಮಾರ.
ಕದ್ದಿ ಮುಚ್ಚಿ ಮಾರ್ತಾರ.
ಈಗ ಏನ್ ನಿಮ್ ಬೇಡಿಕೆ ಏನದ?
ರೀ
ಬೇಡಿಕೆ ಏನ್ರಿ ನಿಮಗೆ?
ಆ ದಾರು ಬಂದ್ ಆಗುವರಿ ನಮ್ಮ ಹೋರಾಟ ನಿರಂತರ ಹೋರಾಟ ಇದ್ದಿದ್ರು.
ನಮ್ಮ ದಾರು ಬಂದಾಗುದು.
ಈಗ ನಿಮ್ ಕೆಲ್ಸ ಆಗಿಲ್ಲಪ್ಪ, ನಾನ್ ಮುಂದೆ ಏನ್ ನಿಮ್
ಮುಂದೆ DC ಆಫೀಸಿಗೆ ನಾವು ಇಲ್ಲೇ ಕೂತ್ ಬಿಡ್ತೇವ್ರಿ, ಸತ್ಯಾಗ್ರಹ ಹೂಡಿ ಬಿಡ್ತೇವ್ರಿ.
ಇಲ್ಲೇ ಬಂದ್ ಸತ್ಯಾಗ್ರಹ ಹೊಡ್ತೇವೆ ನಾವು, ಇಲ್ಲೇ ಕೂತ್ ಬಿಡ್ತೇವೆ, ಇವ್ರೇ ಕೂಡ ಕೊಡ್ತಾರೆ.
ಬಂದ್ ಆಗುವವರೆಗೆ DC office ಮುಂದೆ ಇರ್ತಾರೆ.
ಹಾ, ಇಲ್ಲಿಗೆ ಬಂದ್ಬಿಡ್ತೇವೆ.
ನೀವು
ಹೌದು,
ಅಲ್ಲೇನ್ ಸಂಬಂಧಪಟ್ಟ ಶಾಸಕರಿಗೆ ಏನ್ ಭೇಟಾಗಿರಿ ನೀವು ಅದ್ರ ಬಗ್ಗೆ?
ತಹಸೀಲ್ದಾರ್ ಕೊಟ್ಟೇವ್ರಿ.
ಶಾಸಕರು ಕೊಟ್ಟೇವ್ರಿ, ತಹಸೀಲ್ದಾರ್
ತಹಸೀಲ್ದಾರ್
ಶಾಸಕರಿಗೆ ಭೇಟಾಗಿದ್ರಿ ನೀವು?
ಕೊಟ್ಟೇವ್ರಿ, ಶಾಸಕರಿಗೆ ಗೊತ್ತಾಗೈತ್ರಿ, ಭೇಟಿ ಆಗಿಲ್ರಿ.
ಶಾಸಕರು ನಾಡಗೌಡ್ರ ಭೇಟಿ ಬಿಡ್ರಿ, ನಾಡಗೌಡ್ರ ಭೇಟಿ ಅವ್ರಿಗೇನ್ ಹೇಳೋನು?
ಶಾಸಕರು ಅವ್ರು ಇರುದೇ ಇಲ್ಲ ಅಲ್ರಿ, ಬೆಂಗಳೂರು ಇರ್ತಾರೆ. ಹೇಳ್ರಿ.
ತಮ್ಮ ಹೆಸರು?
ಅವರು ಬೆಂಗಳೂರಾಗಿರೋರು.
ಮೊದಲೇ ಕೊಟ್ಟಿದ್ರು ಅವರು,
ಕೊಟ್ಟೇವ್ರಿ.
ಮೊದಲಿನ ಒಂದ್ ತಹಸೀಲ್ದಾರ್ ಕೊಟ್ಟಿದ್ದೇವ್ರಿ ಇದನ್ನ ಮನವಿ, ಇದಕ್ಕೇನು ಇದು ಕೊಟ್ಟಿಲ್ರಿ ಅವ್ರು.
ತಹಶೀಲ್ದಾರಿಗೆ ಕೊಟ್ಟಿದ್ರು, ಅದು ಏನು ಮಾಡಿಲ್ಲ.
ಮಾಡಿದ್ರ 6 ತಿಂಗಳು ಬಂದ್ ಮಾಡಿದ್ರು, ಮತ್ತ್ ಹೊಳ್ಳಿ ಚಾಲು.
ತಮ್ಮ ಹೆಸರು? ತಮ್ಮ ಹೆಸರು?
ನಮ್ಮ ಹೆಸರು ರೇವಣ್ ಸಿದ್ದ ಪೂಜಾರಿ ಅಂತ್ರಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।